ಬೆಚ್ಚನೆಯ ನೀರು ಆಗುವ ಲಾಭವೇನು? ನಮಗೆ ಪೌಷ್ಟಿಕ ಆಹಾರ ಎಷ್ಟು ಮುಖ್ಯವೋ ನೀರು ಕೂಡ ಅಷ್ಟೇ ಮುಖ್ಯ. ಇತರ ಋತುಮಾನದಲ್ಲಿ ಮಾಮೂಲು ನೀರು ಕುಡಿದರೂ ಬೇಸಿಗೆ ಕಾಲದಲ್ಲಿ ತಂಪಾದ ನೀರು ಕುಡಿಯುತ್ತೇವೆ. ಯಾವ ಕಾಲದಲ್ಲಿ ಆದರೂ ದಿನಕ್ಕೆ 2 ಲೀಟರ್ ನೀರು ಕುಡಿಯಬೇಕೆಂದು, ಅದು ಉಗುರು ಬೆಚ್ಚಗಿನ ನೀರು ಉತ್ತಮವೆಂದು ವೈದ್ಯ ತಜ್ಞರು ಹೇಳುತ್ತಾರೆ. ಇದೆಷ್ಟು ಉಪಯೋಗವೆಂಬುದು ಮಹಿಳೆಗೆ ಅರ್ಥವಾದರೆ ಆರೋಗ್ಯವನ್ನು ಕಾಪಾಡಿಕೊಂಡಂತೆ. ಪೀರಿಯಡ್ಸ್ ಬರುವ ಸಮಯದಲ್ಲಿ ಉಗುರು ಬೆಚ್ಚಗಿನ ನೀರು ಕುಡಿದರೆ ಅನೇಕ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಆ ಸಮಯದಲ್ಲಿ ಉಂಟಾಗುವ ಬೇಸರಿಕೆ, ಬಳಲಿಕೆ ಕಡಿಮೆಯಾಗುತ್ತದೆ. ಮೊಡವೆಗಳು ಬರುವುದಿಲ್ಲ. ತಲೆಹೊಟ್ಟು ಉಂಟಾಗದು. ಕೂದಲು ಉದುರುವುದಿಲ್ಲ. ಕೂದಲು ಬುಡ ಕೂಡ ಶಕ್ತಿಯುತವಾಗುತ್ತದೆ. ಉಗುರು ಬೆಚ್ಚಗಿನ ನೀರಿನಲ್ಲಿ ನಿಂಬೆಹಣ್ಣಿನ ರಸ ಹಾಕಿಕೊಂಡು ಕುಡಿಯುವುದರಿಂದ ಅಧಿಕ ತೂಕ ಕಡಿಮೆ ಮಾಡುತ್ತದೆ. ಕೆಲವರಲ್ಲಿ ಮುಖದ ತ್ವಚೆ ಮುದುಡಿ ವಯಸ್ಸಾದವರಂತೆ ಕಂಡುಬರುತ್ತಾರೆ. ಬೆಳಗ್ಗೆಯೇ 2 ಗ್ಲಾಸ್ ಬೆಚ್ಚನೆಯ ನೀರು ಕುಡಿಯುವುದರಿಂದ ಅನೇಕ ಪ್ರಯೋಜನ ಉಂಟು. ಖಾಲಿ ಹೊಟ್ಟೆಯಲ್ಲಿ ಬೆಚ್ಚನೆಯ ನೀರು ಕುಡಿಯುವುದು ಒಳ್ಳೆಯದು. ವಾತಾವರಣ ತಂಪಾಗಿರುವಾಗ ಉಗುರು ಬೆಚ್ಚಗಿನ ನೀರು ಕುಡಿದರೆ ಜಡತ್ವ ತೊಲಗಿ ಉಲ್ಲಾಸವಾಗಿರುತ್ತದೆ. ದೇಹ ಉಷ್ಣತೆ ಪಡೆಯುತ್ತದೆ. ಮೂಗು ಕಟ್ಟಿಕೊಳ್ಳುವುದು, ಘರಘರ ಧ್ವನಿ, ಚಳಿಯಂತಹ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಬೆಚ್ಚಗಿನ ನೀರಿನಿಂದ ಅಂಗಾಂಗಗಳೆಲ್ಲವೂ ಉತ್ತೇಜನಗೊಳ್ಳುತ್ತದೆ. ಜೀರ್ಣಕ್ರಿಯೆ ವೃದ್ಧಿಗೊಂಡು ಮಲಬದ್ಧತೆ ಸಮಸ್ಯೆ ನಿವಾರಿಸುತ್ತದೆ. ನರಗಳ ಕಾರ್ಯದಕ್ಷತೆ ಹೆಚ್ಚಿಸುತ್ತದೆ. ರಕ್ತ ಪ್ರಸರಣ ಸರಾಗವಾಗಿ ನಡೆಯುತ್ತದೆ. ಶರೀರದಲ್ಲಿ ಕಲ್ಮಶಗಳು ಹೊರಹೋಗುತ್ತವೆ. ಮುಖ ಕಾಂತಿಯುತವಾಗುತ್ತದೆ. ಹಾಗಾಗಿ ನೀರು ಎಂದು ನಿರ್ಲಕ್ಷ್ಯ ಮಾಡಬೇಡಿ. ಆದಷ್ಟು ಬೆಚ್ಚಗಿನ ನೀರನ್ನು ಕುಡಿದು ದೇಹವನ್ನು ಆರೋಗ್ಯವಾಗಿಟ್ಟುಕೊಳ್ಳಿ. ಧನ್ಯವಾದಗಳು.